ಕಳವಿನಲ್ಲಿ ಕಂಗಡೆಯೊಳು ಕುಲದ ಬಿಲ್ಲ ಕಡಿದ, ಕುಲದ ಬಿಲ್ಲ ಕಡಿದ ಜೀವಗಳ್ಳ. ಜೀವಗಳ್ಳನೆಂದು ಬಲ್ಲೆ ದ್ರೋಣಗಣದಲ್ಲಿ.
ಅಣ್ಣ, ನೀನೇ ನೆನಪಿಸಿದ್ದು ಒಳ್ಳೇದಾಯ್ತು. ಕಳವು ಎಂಬುದು ನಿನ್ನಲ್ಲಿ ಮನೆ ಮಾತಾಗಿ ಹೋಗಿದೆ.
ಎಲ್ಲಿ, ಯಾವಾಗ?
ನೀನು ಮಾಡಿದಂತಹ ಕಳವಿನ ಕೃತ್ಯವನ್ನು ನೆನಪಿಸ್ತೇನೆ ಕೇಳು. ದ್ರೋಣಾಚಾರ್ಯ ರಚಿಸಿದಂತ ಚಕ್ರವ್ಯೂಹ ಕೋಟೆಯಲ್ಲಿ ಅತಿರಥರು ಮಹಾರಥರು ಯುದ್ಧ ಮಾಡುವಂತ ಸಂದರ್ಭ ಎಲ್ಲರನ್ನು ಕಾರುಗಡಿಸಿದ ನನ್ನ ಮಗು ಅಭಿಮನ್ಯು ಅವನ ಮುಂದೆ ನಿಂತು ಯುದ್ಧ ಮಾಡುವುದಕ್ಕೆ ಅಸಾಧ್ಯನಾಗಿ ಹಿಂಗಡೆಯಲ್ಲಿ ನಿಂತು ಕರದ ಬಿಲ್ಲನ್ನು ಕರವನ್ನ ಕತ್ತರಿಸಿದ. ಜೀವ ಕಳ್ಳನೆಂಬುದು ನಿನ್ನ ಕಳ್ಳತನ ಗೋಕರ್ಣದಲ್ಲಿ ಪರೀಕ್ಷೆ ಮಾಡಿದ್ದೇನೆ.
ಗೋಕರ್ಣ!
ವಲ್ಲವಿಂದ.